ಹೆಂಡತಿ ಮಕ್ಕಳೊಂದಿಗೆ ಜಿಲ್ಲಾಧಿಕಾರಿಗಳ ಮೊರೆ ಹೋದ ಕಾರ್ಮಿಕನ ಕುಟುಂಬ. ಹೌದು, ಜಿಪಿಎಫ್ ಫೌಂಡ್ರಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಯಂತ್ರದಲ್ಲಿ ಕೈ ಸಿಲುಕಿಸಿಕೊಂಡ ವ್ಯಕ್ತಿಯೊಬ್ಬ ತನಗೆ ದೊರೆಯಬೇಕಾದ ವೇತನ ನೀಡುವಂತೆ ಆಗ್ರಹಿಸಿ ಹೆಂಡತಿ ಮಕ್ಕಳೊಂದಿಗೆ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿರುವ ಘಟನೆ ನಡೆದಿದೆ. ಹಣಬರಟ್ಟಿ ಗ್ರಾಮದ ನಾಕೆಪ್ಪ ರಾಮಪ್ಪ ಸಕ್ಯಾನಟಿ ಎನ್ನುವ ವ್ಯಕ್ತಿ ಬೆಳಗಾವಿಯ ಮಚ್ಚೆಯಲ್ಲಿರುವ ಜಿಪಿಎಫ್ ಫೌಂಡ್ರಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಯಂತ್ರದಲ್ಲಿ ಕೈ ಸಿಲುಕಿಸಿಕೊಂಡಿದ್ದ. ಸಂಜೆ ತಮ್ಮ ಪಡಿತರ ಚೀಟಿಯೊಂದಿಗೆ ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿ ತನ್ನ ಹೆಂಡತಿಯ ತಾಳಿ ಅಡ ಇಟ್ಟು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದ. ಕಂಪನಿಯವರು ಯಾವುದೇ ರೀತಿಯ ಆರ್ಥಿಕ ಸಹಾಯ ಮಾಡಿಲ್ಲ, ನನ್ನ ವೇತನ ಸಹ ನೀಡಿಲ್ಲ. ಅದರಿಂದ ಮತ್ತೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಬೇಕಾಗಿದೆ. ತಮಗೆ ಕಂಪನಿಯಿಂದ ಬರುವ ವೇತನ, ಸೌಕರ್ಯಗಳನ್ನು ಕಲ್ಪಿಸಲು ಕ್ರಮ ಕೈಗೊಳ್ಳುವಂತೆ ಮಂಗಳವಾರ ತನ್ನ 6 ತಿಂಗಳ ಮಗುವಿನೊಂದಿಗೆ ಕುಟುಂಬ ಸಮೇತವಾಗಿ ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿದ್ದಾರೆ. ನಾಕೆಪ್ಪ ರಾಮಪ್ಪ ಸಕ್ಯಾನಟಿ ಮಾತನಾಡಿ, ಬೆಳಗಾವಿಯ ಮಚ್ಚೆಯಲ್ಲಿರುವ ಜಿಪಿಎಫ್ ಫೌಂಡ್ರಿಯಲ್ಲಿ ಮುಂಜಾನೆ ಕೆಲಸ ಮಾಡ್ತಿದ್ದಾಗ ಯಂತ್ರದಲ್ಲಿ ಕೈ ಸಿಲುಕಿಸಿಕೊಂಡಿದ್ದೆ. ಸಂಜೆ ತಮ್ಮ ಪಡಿತರ ಚೀಟಿಯೊಂದಿಗೆ ಆಸ್ಪತ್ರೆಗೆ ದಾಖಲಾಗಿ ತನ್ನ ಹೆಂಡತಿಯ ತಾಳಿ ಅಡ ಇಟ್ಟು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದೇನೆ. ಕಂಪನಿಯವರು ಯಾವುದೇ ರೀತಿಯ ಆರ್ಥಿಕ ಸಹಾಯ ಮಾಡಿಲ್ಲ, ನನ್ನ ವೇತನ ಸಹ ನೀಡಿಲ್ಲ. ಕಳೆದ 3 ತಿಂಗಳ ಮನೆ ಬಾಡಿಗೆ ಕಟ್ಟಿಲ್ಲ. ಕುಟುಂಬ ಸದಸ್ಯರು ಹಸಿವಿನಿಂದ ಬಳಲುತ್ತಿದ್ದಾರೆ. ಮತ್ತೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಬೇಕಾಗಿದೆ. ತಮಗೆ ಕಂಪನಿಯಿಂದ ಬರುವ ವೇತನ, ಸೌಕರ್ಯಗಳನ್ನು ನೀಡಲು ಕ್ರಮ ಕೈಗೊಳ್ಳಬೇಕಾಗಿದೆ ಎಂದರು.
ಮಚ್ಚದೊಳಗೆ JPF Foundry ಒಳಗೆ ಕೆಲಸ ಮಾಡಿ ಅಲ್ಲಿ ಕಂಪ್ನಿ ಒಳಗೆ ಪಟ್ಟಿದ್ವಿ 2023. ಅಲ್ಲಿ ಎಲ್ಲ ಬಟ್ಟೆ ಇದಾರು. ಈಗ ಒಳ್ಳೆ ಆಪರೇಷನ್ ಅನ್ನತ್ತಾರ ರೀ. ಮೊದಲಾರು ನನ್ನ ಹೆಂಡತಿ ತಾಳಿ ಪಾಳಿ ಹೊಟ್ಟೆ ಹೋಗಿ ದವಾಖಾನೆ ತೋರ್ಸಿದೀನಿ ರೀ. ಅದನ್ನ ಬಿಲ್ಲ ಇದು 35,000 ರೂಪಾಯಿ ಅಟ್ಟ ಕೊಡಿದಾರೆ. ಈಗ ಮೊನ್ನೆ ಎಲ್ಲ ಇದನ್ನ ಮಾಡತ್ತಿದ್ದಾರೆ, ಇನ್ನೂ ಕೊಡ್ಬೇಕ್ರಿ. ಅವ್ರು ಕೊಟ್ಟಿಲ್ರಿ. 9 ತಿಂಗಳು ಪೇಮೆಂಟನ್ನು ಕೊಟ್ಟಿಲ್ರಿ ಅವ್ರು. 46,000 ರೂಪಾಯಿ ಅಟ್ಟ ಕೊಟ್ಟಿದ್ದಾರೆ ರೀ. ಈಗ ಹೊಳ್ಳಿ ಆಪರೇಷನ್ ಐತ್ರಿ. ಅವ್ರು ಏನು ಇದನ್ನ ಮಾಡೋರು. ಈ ಸಣ್ಣ ನಾನು 3 ಮಕ್ಳು ಅದಾವ. ಒಂದು 6 ತಿಂಗಳು ಐತ್ರಿ. ಒಬ್ಬ 1ನೇ ಸಾಲಿ ಹೋಗ್ಕೊಂಡ್ರೆ ಹುಡುಗಿ 3ನೇ ತಿಳ್ಕೊ. ಅಲ್ಲಿ ಕೆಲಸ ಮಾಡುವಾಗ ಕಟ್ ಐತಿ. ಬೆಳಿಗ್ಗೆ ಮುಂಜಾನೆ 6:30 ಕಟ್ ಐತ್ರಿ. ಮುಂಜಾನೆ 6:30 ಕಟ್ ಆಗೈತ್ರಿ. ಸಾಯಂಕಾಲ 6:30ಗೆ ನಾವು ಕೂಪನ್ ಮೇಲೆ ಅಡ್ಮಿಟ್ ಆಗಿದ್ರಿ ಕೇಲಿ ಒಳಗೆ.
ಹೆಸರೇನು?
ನನ್ನ ಮಟ್ಟ ಇದೆಲ್ಲ ಓಪನ್ ಆಗೈತ್ರಿ. ಇದೆಲ್ಲ ಏನಿದೆ ಎಲ್ಲ ಹೋಗಿ.
ನಿಮ್ಮ ಹೆಸರೇನು?
ನಾಕ್ಯಪ್ಪ ರಾಮಪ್ಪ ಸತ್ಯನಾಯ್ತು.
ಯಾವ್ದು?
ಹಣ ಬಿಟ್ಟಿದ್ರು.
ಹಣಬ್ರ.
ಹಾಂ, ಮಚ್ಚದೊಳಗೆ ಇರ್ತೀನಿ.
ಇಲ್ಲಿರೋದು?
5 ತಿಂಗಳಾತ್ರಿ ಕೆಲಸದಿಂದ ತೆಗೆದಾರ. ಹೊಳ್ಳಿ ಕೇಳಂತ್ಲೆ ಅವ್ರು ಇದನ್ನ ಮಾಡುವ್ರಿ. ಮತ್ತು ಎಲ್ಲರಿಗೂ ಪೇಮೆಂಟ್ ವಾರ ಒಂದೊಂದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡ್ತಾರೆ. ನಾ ಕೇಳ್ರಿ ಮುಂಜಾನೆಯಿಂದ ಸಂಜೆ ಮಟ್ಟ ಕುಂದ್ರೂ ಕೊಡಂಗಿಲ್ಲ ರೀ ಅವ್ರು. HR ಕೇಳ್ರಿ ನಾನು ಮೂಡ್ ಬಂದಿಲ್ಲ, ಮೂಡ್ ಬಂದಾಗ ಕೊಡ್ತೀನಿ ಅಂತಾರೆ ರೀ. ಮುಂದೆ ಈಗ ನಾವು 3 ತಿಂಗಳಾತು ಪೇಮೆಂಟನ್ನು ಇದ್ರದ್ದು ಕಟ್ಟಿಲ್ಲ ರೀ ನಾವು. ಮನೆ ಬಾಡಿಗೆ ನಾನು ಮಕ್ಕಳಿಗೆ 8 ದಿವಸ ಆದ್ರಿ ನೆಟ್ಟಗೆ ಊಟ ಇಲ್ರಿ. ಬೇಕಾದ್ರೆ ಹುಡುಗಿನ ಕೇಳ್ರಿ.
ಎಷ್ಟು ವರ್ಷ ಕೆಲಸ ಮಾಡಕೈತೆ ಫ್ಯಾಕ್ಟ್ರಿಯಾಗ?
ಅಲ್ಲಿ 2023 3 8 ದಿವಸ ಅದ್ರ ಹೊಟ್ಟೆ ಕೂಳಿಲ್ರಿ.
23ರಿಂದ.
ಸಾಲಿ ಒಳಗೆ ಇರೋ ಸ್ಕೂಲ್ನಾಗ ಊಟ ಮಾಡ್ತಾರೆ, ಅದನ್ನ ತೊಗೊಂಬರ್ತಾರೆ ಸಂಜೆಗೆ.
ಅವ್ರ ಈಗ ಆಪರೇಷನ್ ಅದು ಐತ್ರಿ. ಅವ್ರಿಗೆ ಏನು ಬಿಟ್ರು ಫೋನ್ ಹಚ್ಚಿರು ಫೋನ್ ಎಬ್ಸಂಗಿಲ್ಲ. ಅಲ್ಲಿ ಹೋಗಿ ಕೇಳ್ರೆ ನಾವು SI ಮೇಲೆ ಆಗಂಗಿಲ್ಲ ರೀ ಅದ. ಈಗ ಅವ್ರ ನಾವು ಏನು ಮಾಡಕ್ಕೆ ಬರಲ್ಲ, ನೀವು ದುಡ್ಡು ಕೊಟ್ಟು ನೀನೇ ಅದನ್ನ ಮಾಡ್ಕೊ ಅಂತ. ಈ 3 ವರ್ಷ ತಾಳಿ ಪಾಳಿ ಎಲ್ಲ ಹೊತ್ತೋಗುದಿಲ್ಲ ರೀ. ಅವ್ರ ಇದನ್ನ ಮಾಡ್ಕೊಳತ್ತಾರ, ಮುರುವತ್ತಿ ಮಾಡ್ಕೊಳತ್ತಾರ.
ಫ್ಯಾಕ್ಟ್ರಿಯಾಗ ಏನು ಪ್ರಾಡಕ್ಟ್ ತಯಾರಾಗುತ್ತೆ?
ಅಲ್ಲಿ ಕಬ್ಬಿನ ತಯಾರಾಕೈತಿ.
ಕಬ್ಬಣ.
ಹಾಂ, ಅದಕ್ಕೆ ಅವ್ರ ಮ್ಯಾಲೆ ಕ್ರಮ ತಗೋ.
ಫ್ಯಾಕ್ಟ್ರಿ ಹೆಸರೇನು? ಫ್ಯಾಕ್ಟ್ರಿ ಹೆಸರು?
GPF.
GPF.
ಹಾಂ.
ಎಲ್ಲಿ ಬಂದದ?
ಮಚ್ಚದೊಳಗೆ ಬಂದು SP ಆಫೀಸ್ಗೆ ಹೋಗಿದ್ರು, ಕಮಿಷನರ್ ಆಫೀಸ್ಗೆ ಹೋಗಿದ್ರು, ಪೊಲೀಸ್ ಸ್ಟೇಷನ್ ಕರೆಸಿ ಕೇಳಿದ್ರೆ, ನೀ ಏನು ಕೇಸ್ ಕೊಡು ಕೊಡು, ನಮ್ಮ ಮುಂದೆ ನೋಡ್ತು, ನಮ್ಮ ಕಂಪ್ನಿ ಐತಿ, ನಿನ್ನ ಮುಚ್ಚಿ ಹಾಕು ನಾವು ಇದನ್ನ ಅಂತಾರೆ. ಕೇಸ್ ಮುಚ್ಚಾಕು.
ಇನ್ಶೂರೆನ್ಸ್ ಏನಿಲ್ಲ ಕೊಟ್ಟಿಲ್ಲ?
ಏನು ಗೊತ್ತಿಲ್ಲ.
ಕಾರ್ಮಿಕ ಕಾರ್ಡ್ ಐತೆ ನಿಮ್ಗೆ?
ಅವ್ರ ಇಲ್ಲ ಸರ್.
ಕಾರ್ಮಿಕ ಕಾರ್ಡ್?
ಅವ್ರಂತೇಲೇನು ಹೋಗಿದ್ದೀನಿ ರೀ. ಅವರು ಹೆಸರು ಕೊಡ್ತೀನಿ, ಇದನ್ನ ಮಾಡ್ತೀನಿ ಅಂತಂದ್ರೆ ಅವರು ಏನು ಇದನ್ನ ಕ್ರಮ ಅವ್ರ ಮೇಲೆ ತೊಗೊಂಡಿಲ್ಲ.
Sankalp Shinde, KMM Kannada news, Belagavi.